ಓ ಮಗ, ವಾಪ ಓಟ್ ಬಂದ್ರ? ಹ್ಞೂ ಕಲ, ಓಟ್ ಬಂದ ಬಾಯ್ಲಿ. ಆ ಬಂದೆ ಬಂದೆ ಇರು ಮಗ. ಇಟ್ಟುಂಡಿದೆ ಇಲ್ವವ? ಹ್ಞೂ ಉಣ್ಕ ಬಂದೆ, ಊಟ ಮಾಡಿನ್ಕ ಸುಮ್ಕಿರು. ಹ್ಞೂ ಅದಕ್ಕೆ ಕೇಳೋದನ್ಕ ಬಂದೆ ಕಲ, ಊಟ ಮಾಡಿದ್ಯಾ ಏನೇ ಅಂತು ಅಂತ. ಹ್ಞೂ ಊಟ ಮಾಡ್ದೆ ಕಣಪ್ಪ. ಹೋಗಿದ್ದು ಸರಿ ಹೆಂಗಾಯ್ತು? ಈಗ ನೋಡಿದ್ರ ಗಂಡು ಮನೆಯ? ಹ್ಞೂ ನೋಡ್ದು ಕಣಪ್ಪ, ನೋಡ್ದು. ಹಂಗಪ್ಪ ಸಮಾಧಾನವಾ? ಅಯ್ಯೋ ಏನು ನನಗೇನು ಒಪ್ಪಿಗೆ ಇಲ್ಲ ಕಣ್ ಮಗ, ಏನು ಗೊತ್ತಿಲ್ಲ ಗುರಿಲ್ಲ, ಗೊತ್ತಿಲ್ಲ ಗುರಿಲ್ಲ ಜಾಗ ಸೇರಿಸ್ಬಿಟ್ಟು ಆಮೇಲೆ ಕಣ್ಣು ಬಾಯಿ ಬಿಡಕ್ಕಾಗ್ತದ? ಏ ಕಷ್ಟ ಸುಖಕ್ಕೆ ಅತ್ತೆ ಮಾವಿಲ್ಲ, ಮನೇಲಿ ಯಾರು ಇಲ್ದಾನೆ ಒಂಟಿಯಾಗ ಅವನೇ. ಅದೇನೋ ಪಕ್ಕದ ಮನೆಯವಳು ಅನ್ಕೊಂಡು ಅದೇ ಯಾವತ್ತು ಹೆಣ್ಣು ನೋಡಕ್ಕೆ ಬಂದಿದ್ಲಲ್ಲ ಜೊತೆಲೇ, ಅವಳು ಅಲ್ಲೇ ಇದ್ಲು ಕಲೋ. ನಾವು ಹೋಗಿ ಕದ ತಟ್ಟಿದ್ರೆ ಒಳಗಿಂದ ಬಾಕಲು ತೆಗಿತಾ ಕುಂತವ್ರೆ. ನೋಡಪ್ಪ ನೋಡು ಮತ್ತೆ, ಊರಿಗೆ ತಲೆಗೆಲ್ಲ ಕೆಟ್ಟೋಗಿದ್ದದ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲಪ್ಪ. ಅಲ್ಲ ಪಕ್ಕದ ಮನೇಲಿ ಯಾಕೆ ಬಂದು ಇಲ್ಲಿದ್ದಳು ಅನ್ನೋದಾರೆ ಊನ್ಗೆ ಅರುವಾಗದ್ ಬೇಡವಾ? ಏನಾರು ಮಾತಾಡಿದ್ರೆ ಬರೀ ಕ್ಯಾಡಾಕಿ ತೋದ್ರದೊಂದು ಚೆನ್ನಾಗಿ ಕಲ್ತಾವಳೆ, ಏನಾರು ಮಾಡ್ಕೊಳ್ಳಾಕ ನಮ್ಗೇನು. ನನಗಂತೂ ಮಗ ಯಾಕೋ ಭಾಳ ಅಳುಕು ಮನ್ಸು ಕಲ ಮಗ, ಒಪ್ಕೇನೆ ಇಲ್ಲ ನನಗೆ. ಏನು ಮಾಡೋದು ನಿಮ್ಮ ಅವ್ವ ಕೇಳೋಳ, ಏನು ಅವ್ರ ಮುಂಗಡ್ಲೆ ಕುಣಿತಾ ಕುಂತಾಳಕಲ್ಲ ತೊಡಗಾಲ್ ಮುಂಡೆ. ಏನು ಮಾಡಿ ಸುಮ್ಮನೆ ಸಹಿಸ್ಕೊಂಡು ಸುಮ್ಮನೆ ಇವ್ನಿ ನಾನು, ಸುಮ್ಮನೆ ಮನೇಲಿ ಯಾಕೆ ಜಗಳ ಅಂದ್ಬಿಟ್ಟು ಸುಮ್ಮನೆ ಇವ್ನಿ. ಏನು ಮಾಡಿದ್ರು ನಾನು ಹಂಗೂ ಬಸ್ಸಲ್ಲೆಲ್ಲ ಬರೋಗೆಲ್ಲ ಹೇಳ್ಕೊ ಬಂದೆ, ಬೇಡ ಕಲೆ ಬೇಡ, ಇಂಥದಾಗ ತಂದೆ ಬೇಡ ಕಟ್ಬಿಟ್ಟು ಆಮೇಲಿಂದ ಕಣ್ಣು ಬಾಯಿ ಬಿಡಂಗಾದದು, ನೋಡ್ರು ಗೊತ್ತಾಕಿಲ್ವ ಹುಡುಗ ಸರಿಲ್ಲ ಅಂತ. ಪಕ್ಕದ ಮನೇಲಿ ಯಾಕೆ ಮನೆ ಒಳಗಿದ್ದಳು, ಮನೆ ಒಳಗಿನ ಚಿಕ್ಕ ತೆಗಿತಾವಳಲ್ಲ ಜೊತೆಲಿ ಅವರೆಲ್ಲ ಇಬ್ಬರೂ ಯಾರು ಅಕ್ಕಪಕ್ಕದ ಮನೆಯವರು ಒಂದೇ ಮನೇಲಿ ಇದ್ದಾರ, ಏನು ಕತೆ ಏನು ಎಂತು ಅಂದ್ಬಿಟ್ಟು ಅಷ್ಟೊಂದು ಹೇಳಿದ್ರು ನಿನಗೆ ಹೊಟ್ಟೆ ಉರಿ ನಿನಗೆ ಕುರುಬ್ಲ ನೀನು ಹಂಗೆ ಹಿಂಗೆ ಅಂತ ಬೊಗಳ್ತಾಳೆ. ಅದಕ್ಕೆ ಏನಾರು ಮಾಡ್ಕೊಳ್ಳಿ, ನನಗೆ ಏನು ಏನಾರು ಮಾಡ್ಕೋಗು, ನಿನ್ನ ಇಷ್ಟ ಏನಾರು ಮಾಡ್ಕೋ, ನಮಗೇನು ಏನೋ ಮಾಡಬೇಕು ಮದುವೆ ಮಾಡ್ತೀವಿ ಅಷ್ಟೇ ಅಂತ ಹಂಗಂದೆ ಕಲ ಮಗ. ನನಗೆ ಯಾಕೋ ಮನ್ಸಿಗೆ ಸಮಾಧಾನವೇ ಇಲ್ಲ ಕಲ. ಏನೆಲ್ಲ ಮಾಡೋದು, ಏನು ಮಾಡೋದಪ್ಪ, ಕಣ್ಣು ಮುಂದೆ ಕಂಡ್ರು ಹೂವು ಒಪ್ತೇಲ್ಲ. ಅವಳಿಗೆ ಶ್ರೀಮಂತಿಗೆನೇ ಹೆಚ್ಚಾಗಿ ಹೋಗೋದೆ, ಸಿಟಿ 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 ಅನ್ಕೊಂಡು ಸಿಟಿದ ಹುಚ್ಚಿಡ್ಕೊಂಡು ಕೂತದೆ. ನಾನು ಎಲ್ಲಾರು ಮಾಡ್ತಿತ್ತಿಲ್ವಾ? ಕೇಳ್ತಾವ್ರೆ ಕಣಪ್ಪ. ಈಗ ಸುಮಾರು ಜನ ನೆನೆ ದಿವ್ಸ ಒಬ್ರು ಕೇಳಿದ್ರು, ಒಳ್ಳೆ ಮನೆ ಕಡೆ ಅನುಕೂಲವಾಗಿ ಮನೆ ತೊಟ್ಟಿ ಹಟ್ಟಿ ಆಮೇಲೆ ಜಮೀನು ಎಲ್ಲ ಬೇಕಾದಂಗೆ ಗದ್ದೆ ಗಸಿ ಎಲ್ಲ ಬೇಕಾದಂಗೆ ಅದೇ ಕೇಳ್ತಾವ್ರೆ. ಇಲ್ಲ ಅವ್ವನೇ ಒಪ್ತಾ ಇಲ್ವಲ್ಲ, ಏನಾದ್ರು ಮಾಡ್ಬೋದಾಗಿತ್ತು. ಅವ್ವ ಏನಾದ್ರು ಒಪ್ಕೊಬಿಟ್ಟಿದ್ರೆ ಅಲ್ಲಿ ಅಲ್ಲಿ ಬೇಡ ಕಣಪ್ಪ, ಬೇರೆ ಕಡೆ ಎಲ್ಲಾರು ನೋಡಿ ಮಾಡ್ಲಾ ಅಂತ ಒಂದು ಮಾತಂದರೆ ಏನು ಗಂಡುಗಳು ದೊರೆದ್ರುವ ಅಚ್ಚುಕಟ್ಟಾಗಿರತ್ತಕ್ಕೆ ನನಗೆ ಮಾಡೋಕ್ಕಿಲ್ವಪ್ಪ. ನಾನು ಯಾಕಪ್ಪ ನಾನು ಹಂಗೆ ಆಡನೆ ಹೂವು ಹಂಗೆ ಆಡ್ತಾಳಲ್ಲ, ಬದಲಾಗ್ಬಿಟ್ಟಿದ್ದಕ್ಕೆಲ್ಲ ಬದಲಾಗ್ಬಿಟ್ಟಿದ್ದೆ ಅಂತ. ಅಲ್ಲಿ ಏನು ಬದಲಾಗಿದ್ದಾನಪ್ಪ ಹೇಳು ನೀನೇ, ನಾನೇನು ಬದಲಾಗಿದ್ದಾನು? ಏ ಸುಮ್ಮನಿರು, ಸುಮ್ಮನೆ ನಾವು ಮಾತಾಡೋರು ಕೆಟ್ಟವ್ರು ನಾವು, ಅದು ಯಾಕೆ ಬೇಕು ನಾವು ಮಾತಾಡೋದು ಬೇಡ, ಬಿಡೋದು ಬೇಡ ಬಿಡಪ್ಪ. ಅವ್ರಿಗೆ ಹೆಂಗೆ ಬೇಕು ಇಷ್ಟ ಬಂದಂಗೆ ಮಾಡ್ಕೊಳ್ಳಂತೆ. ನನಗೇನು ತೋರ್ಲಿ ಇಂಥದಕ್ಕೆ ಮಾಡಪ್ಪ ನನ್ನ ಮಗಳನ್ನ ಅಂತ ತೋರ್ಲಿ ಸಾಕು, ನಾನು ಮಾಡಕ್ಕಿಲ್ಲ ಅನ್ನಕ್ಕಿಲ್ಲ, ಮಾಡೇ ಮಾಡ್ತೀನಿ. ಅದು ಎಷ್ಟಾರು ಖರ್ಚಲ್ಲಿ ಮುಂದಾಗೆ ಹೇಳ್ತಾಳೆ ಅಷ್ಟು ಕೊಡ್ಬೇಕು ಇಷ್ಟು ಕೊಡಬೇಕು ಅಂತ. ಎಲ್ಲರೂ ಗಣ್ಣವ್ರು ಕೇಳೋರು ನಾವೇ ಇಷ್ಟು ಕೊಡ್ತೀವಿ ಅಂತ ಹೋದಾರಪ್ಪ ಹೇಳಪ್ಪ. ಎಲ್ಲ ಕೂತ್ಕೊಂಡು ಮಾತುಕತೆಯಲ್ಲಿ ಮಾತಾಡ್ಕೋಬೇಕು ತಾನೆ. ಹಾಂ, ಅವ್ರ ಯಜಮಾನ್ರು ನಮ್ಮೂರು ಯಜಮಾನ್ರು ಸೇರಿ ಕೂತ್ಕೊಂಡು ತೀರ್ಮಾನ ಮಾಡಿದ್ಕೆ ನಾವು ಅಸ್ತು ಅನ್ಬೇಕು. ಇಲ್ಲ ನಮ್ಮ ಅವ್ವನೇ ಮುಂದಾಗಿ ಹೇಳ್ಕೊಡ್ತಾಳೆ ಅವ್ರಿಗೆ, ಮೈ ತುಂಬ ಒಡವೆ ಹಾಕ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ಹಂಗಂದಾಗ ಅವ್ರೇನು ಅನ್ಕೋತಾರೆ ಹೇಳು?
ಓ ತಡು ಯಾಕೋ ಕೊಡಂಗ ಅವ್ರು ಏನ್ಬಿಟ್ಟು ಬಿಗಿ ಆಯ್ತಾರೆ ಅವರು, ಜಾಸ್ತಿನೇ ಕೇಳ್ತಾರೆ ಅಮ್ಮವ್ರು ಒಪ್ಕೊಂಡವ್ರೆ ಅಂದ್ಬಿಟ್ಟು. ಅಯ್ಯೋ ಏನಾರು ಮಾಡ್ಕೊಳ್ಳಿ, ಅದು ಯಾಕೆ ಬೇಕಪ್ಪ ಸುಮ್ಮನೆ ಮಾತಾಡಿ ಪ್ರಯೋಜನಕ್ಕಿಲ್ಲ, ಸುಮ್ಮನೆ ಮಾತಾಡೋದು ಬೇಡ. ಮಾತಾಡಿ ಯಾಕೆ ನಿಷ್ಠುರಾಗ ಸುಮ್ಮನೆ ಬಿಡು, ಏನಾರು ಮಾಡ್ಕೊಳ್ಳಿ. ನನಗೇನಪ್ಪ ನನ್ನ ಕರ್ತವ್ಯ ಏನು ಗೊತ್ತಾ, ತೋರ್ತಾ ಮದುವೆ ಮಾಡಬೇಕು, ಮಾಡ್ತೀನಿ. ಅಯ್ಯೋ ಮಗ, ಇವತ್ತಿನ ಮದುವೆ ಅಂದ್ರೆ ಏನು ಮಕ್ಳಾಟ ಅಲ್ಲ ಕಲ, ಒಂದು ದಿವಸ ಮುಗ್ದೋಗ್ನಿಲ್ಲ ಅಲ್ಲ. ಕಾಟಿ ಪೂಟಿ ನನ್ನ ಮಕ್ಳಿಗೆಲ್ಲ ಕಟ್ಬಿಟ್ಟು ಆಮೇಲೆ ಕಣ್ಣು ಬಾಯಿ ಬಿಡ್ಬೇಕಾಯ್ತದ ಕಲ ಮಗ, ಹೇಳ್ತೀಯಲ್ಲ ನೀನು. ಏನು ಮಾಡೋದು ಬಡತದು ಇದ್ದಾರೆ ನನ್ನ ಮಾತು ಕೇಳಿದರೆ ಹೆಂಗಾರು ಆಗೋದು. ನೋಡ್ತೀನಿ, ಅವಳು ಕೊಟ್ಟು ಮಾತಾಡಿಲ್ಲ ನಾನು, ಮಾತಾಡಿ ನೋಡ್ತೀನಿ. ಅವ್ವ ನಿಮ್ಮ ಅವ್ವನ ಮಾತು ಕೇಳಬೇಡ ನೀನು, ಅಣ್ಣ ಹೇಳುತ್ತಾ ಮದುವೆ ಆಗು, ಅಚ್ಚುಕಟ್ಟಾಗಿ ಮಾಡ್ತಾನೆ ಅಂತ ಮಗ ಹೇಳ್ತೀನಿ. ನೋಡದ ಏನಂದನು ಏನಂದಳು ಅಂದ್ಬಿಟ್ಟು, ಸರಿಯಾ? ಅಯ್ಯೋ ಮಾಡು ಬಗವ, ಮಾತಾಡಪ್ಪ ಆಯಿತು, ಮಾತಾಡು ಕುಣ್ಸ್ಕೊಂಡು ಹೇಳು. ಅವ್ವ ಇರಕ್ಕಿವಲ್ಲ ಅತ್ತಾಗಿತ್ತಾಗ ಹೋದಾಗ ಮಗ ಬೇಡ ಅಲ್ಲಿ, ಯಾಕೋ ಅವ್ರ ನಡವಳಿಕೆ ನೋಡಿದ್ರೆ ನಮ್ಗೆ ಇಷ್ಟ ಆಯ್ತಿಲ್ಲ, ಸರಿಲ್ಲ ಅಂತ ಹೇಳಪ್ಪ ನೀನು. ಹೇಳು ಬೇಡ ಕತೆ ಅಲ್ಲಿಗೆ ನೋಡೋದ ಏನಂದಳು, ಏನಾರೇ ಬೇಡ ಅಂದರೆ ಪಕ್ಕದೂರವ್ರೆ ಕೇಳ್ತಾವ್ರೆ. ಒಂದು ಸುಮಾರು ಒಂದು 10 ಎಕರೆ ಜಮೀನು ಎದೆ ಕಣಪ್ಪ, ತೊಟ್ಟಿ ಎಟ್ಟಿ ಒಳ್ಳೆ ಹುಡುಗ, ಒಳ್ಳೆ ಸಂಪಾದನೆ ಚೆನ್ನಾಗಿ ಮಾಡ್ಕೊ ಹೋಯ್ತಾವನೆ, ಯಾವಾರೆಲ್ಲ ಅವಂದೆಯ ಚೆನ್ನಾಗಿ ಮಾಡ್ಕೊ ಹೋಯ್ತಾವನೆ ಕಣಪ್ಪ. ಮಾಡಿದ್ರು ನೋಡು, ಅಲ್ಲಿಗೆ ಮಾಡಿದ್ರೆ ಬದುಕತ್ತಾಳೆ. ಏನು ಮಾಡೋದು ಈ ಏನು ಅವ್ವನಿಗೇನು ತಲೆಗೆಲೆ ಕೆಟ್ಟೋಗಿದ್ದದ ಕಣೆ, ಏನ ಕಡೆ ಏನು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲಪ್ಪ. ಹಂಗಾರೆ ನಮಗೇನು ಮುನ್ಸತ್ವ ಇಲ್ವಪ್ಪ. ನಾನು ಮದುವೆ ಆಗ್ಬಿಟ್ಟು ಮಕ್ಳು ಹುಟ್ಟವೆ ಅಂದ್ಬಿಟ್ಟು ನಾನು ಕೈ ಬಿಟ್ಬಿಡ್ತಿದ್ನ. ಎಂತೆಂತ ಮಾತಾಡುವ ಅವಳೆ ಗೊತ್ತಾ ಅವ್ವ. ಯಪ್ಪ ಎದೆಲ್ಲಿ ಎದೆಲ್ಲಿ ಮಡಿಕೊಂಡು ಯತ್ನೆ ಮಾಡಿದ್ ನಾನು, ನಮ್ಮ ಅವ್ವ ಹಿಂಗೆಲ್ಲ ಮಾತಾಡ್ಬಿಟ್ಲಲ್ಲ ಅಂತ ಅದೆಷ್ಟು ಯತ್ನೆ ಮಾಡಿದ್ದಾನೋ ಗೊತ್ತಪ್ಪ ನಾನು. ಬಿಸಾಕ್ಲ ಹೊಡಿಲ್ಲ ಗೋಲಿ ಅವಕ್ಕೆಲ್ಲವ ಮಗ, ಅವಕ್ಕೆಲ್ಲ ಗೋಲಿ ಹೊಡಿಬೇಕು. ಅದೇನೋ ಅಂತಿದ್ರಂತೆ, ಅವಳು ಬೊಗಳ್ತ್ರು ಬೊಗಳ್ತಾಳೆ, ನಾಯಿ ಬೊಗಳು ದೇವ್ಲೋ ಕಾಳಾಕಿಲ್ಲ. ಸುಮ್ಮನಿರು. ಊಟ ಗೀಟ ಮಾಡ್ದ ಇಲ್ವಪ್ಪ, ತಗೊಬರಂದ ಟಿಫನ್ ಗಿರಿಗೆ ಹಾಕಿಸ್ಕೊಂಡು. ಬೇಡ ಬೇಡ ಕತೆ ಸುಮ್ಕಿರಪ್ಪ. ಇನ್ನೇನಪ್ಪ ನನ್ನ ಸೊಸೆ ಹೆಂಗಿದ್ದಾಳೋ ಕಾಣಲ್ಲ ಪಾಪ, ಬೆಣ್ಣ ಇರಕ್ಕೆ ಕೊಡ್ನಿವಲ್ಲ ಅವನು ಮಗಳು ಸೇರ್ಕೊಂಡು ಬಡ್ಡೆತ್ತಾವು. ಥೂ ಕೊಸಿ ಬೇಜಾರೈತಲ್ಲ ನನಗೆ. ನನ್ನ ಸೊಸೆ ಇದ್ದಿದ್ರೆ ಹೋಯ್ತಾ ಬರ್ತಾ ಊಟ ಮಾಡಿ ಮಮ್ಮ ಕಾಪಿ ಕಾಯ್ಸನ ಹಂಗೆ ಹಿಂಗೆ ಅಂತ ಮಾತಾಡದ. ಬಡಿತಾವು ಒಂದು ಕಾಪಿ ನೀರು ಕಾಯಿಸ್ಕೊಡ್ತಾ ಕಣ ನಿಮ್ಮ ಅವ್ವ, ಏನು ಕಾಯಿನ ಕಚ್ಕೊತಾಳೆ. ಅದಕ್ಕೆ ಹೋಟ್ಲಲ್ಲಿ ಕುಡ್ಕೊ ಬಂದೆ ಬರಾಗ. ಇನ್ನೇನು ಮಾಡಿಯೇ, ಏನು ನಗ್ನಗಿತ ಕಾಯ್ಸಾರ. ಅವಳಂತೂ ನಿನ್ ತಂಗಿ ಯಾವ್ದು ಕೊಳಾಡಕ್ಕಿಲ್ಲ, ಅವಳು ಕುಂತು ಮಾಡ್ತಾಳೆ ಕುಂತವಳೆ. ಅಯ್ಯೋ ಏನೋ ಮಾಡಲಿ ಹೋಗತ್ತಾಗೆ, ಏನತ್ತಾಗ ಒಂಚೂರು ತಿಳುವಳಿಕೆ ಕಮ್ಮಿ ಕತೆ ಅತ್ತಾಗೆ. ನಿಮ್ಮ ಅವ್ವನಿಗೇನು ಇನ್ನು ದಡ್ಡ ದಡ್ಗಾಡ್ತಾಳೆ. ಆಡಲಿ ಆಡಲಿ ಸುಮ್ಕಿರು, ಏನಾರು ಮಾಡ್ಕೊಳ್ಳ ನಮಗೇನು. ಏ ಅಪ್ಪ ನೀನು ತಲೆ ಕೆಡ್ಸ್ಕೊಬೇಡ, ಅವ್ರು ಕಾಯ್ಸಕ್ಕಿಲ್ಲ ಗೀಸಕ್ಕಿಲ್ಲ ಅಂತ. ಟೀ ಕಾಫಿ ಕುಡಿಯಂಗಿದ್ರೆ ಹೋಟ್ಲಲ್ಲಿ ಕುಡ್ಕೋತಾಗೆ. ಇನ್ನೇನು ಮಾಡಿ, ನಾನು ಈಗಲೇ ಕಳಿಸ್ತಿದ್ದಪ್ಪ ಅವಳನ್ನ, ಈಗಲೇ ಕಳಿಸ್ತಿದ್ನ ನಾನು. ಇರ್ಸ್ಕೊಂಡು ಒಂದು 8 ತಿಂಗಳು ತುಂಬ ಗಂಟ್ಲು ಇರಲಿ, ಹಾಳು ಮುಳು ಹಣ್ಣು ಅದು ಇದು ತಗೊಂಡು ಚೆನ್ನಾಗಿ ತಿನ್ಸೋದ. ಡಾಕ್ಟ್ರ್ ಹೇಳ್ಬಿಟ್ರೆ ರಕ್ತ ಕಮ್ಮಿ ಆಗದೆ ಅಂದ್ಬಿಟ್ಟು ಟಾನಿಕು ಮಾತ್ರೆ ಕುಡಿತಾಳೆ, ಹಾಲು ಹಣ್ಣು ಗಿಣ್ಣು ತಿನ್ಕೊಂಡು ಚೆನ್ನಾಗಿರಲಿ ನಾನು ಇರ್ತೀನಿ ಅಂತ ನನಗೆ ಆಸೆ ಇದ್ದಿತ್ತಿಲ್ವಾ. ಏನು ಅವ್ವ ತಗೇನು ಈ ಥರ ಹಿಂಗೆ ಹಿಂಗೆ ಮಾತಾಡ್ಬಿಟ್ಲವ, ಎಷ್ಟು ಬೇಜಾರಾಕಿಲ್ಲ. ಅದಕ್ಕೆ ಇರಲಿ ಅಲ್ಲಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿವ್ನಿ. ಇರ್ ಚೆನ್ನಾಗಿ ನೋಡ್ಕೊತಾರೆ ಅವ್ರೇನಿಲ್ಲ, ಮಾತ್ರ ಪಾಪ ಚೆನ್ನಾಗಿ ನೋಡ್ಕೊತಾರೆ. ನಮ್ಮ ಅತ್ತೆ ನಮ್ಮ ಬಾಬಾ ಇದ್ದ ಅವ್ರನ್ನ ಇರ್ತೀನಿ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ, ಏನಿಲ್ಲ. ಅಂದ್ರೆ ನಾವು ಮಾಡ್ಬೇಕಾದ ಜವಾಬ್ದಾರಿ ನಾವೇ ಮಾಡ್ಬೇಕಲ್ವಪ್ಪ, ಕಂಡವ್ರ ಮೇಲೆ ಓರ್ಸಕ್ಕದ. ಅಯ್ಯೋ ಸುಮ್ಮನಿರತ್ತಾಗೆ, ಸುಮ್ಮನೆ ಇರ್ಬೇಡ ಹಂಗೆ ಅನ್ಕೊಂಡು ಏನಾರು ತಗೊಂಡೋಗಿ ಕೊಡು, ಬಾಡು ಗೀಡೋ ಇಲ್ಲ ಸಾಮಾನು ಸರಂಜಿ ಹಣ್ಣು ನಾನು ತಗೊಂಡೋಗಿ ಕೊಡಪ್ಪ. ಹ್ಞೂ ಸಾಮಾನು ತರ್ಸ್ಕೊತೀರಿ, ನನ್ನ ಕೈ ತರ್ಸ್ಕೊಳಕಿಲ್ಲ ಕಣಪ್ಪ, ಒಪ್ಪಕ್ಕಿಲ್ಲ ಅವ್ರು ಹಂಗೆಲ್ಲವ. ಹಂಗೂ ಒಂದೇ ನಾನು ಬಾಯ್ಬಿಟ್ಟೆಯ, ಅದೇನು ಸಾಮಾನು ತಂದ್ಕೊಟ್ಟನು ಮಾಡ್ಕೊಂಡು ಊಟ ಮಾಡಿ ನೀವು, ನಾನು ಇಷ್ಟು ಸಾಮಾನು ತಂದಾಕ್ತೀನಿ, ಇಲ್ಲೇ ಇರಲಿ ಅಂತ ಅಂದಲಾಗ ನನ್ನ ಬಾಮೈದ ಇದೇನು ಬಾವ ಹಿಂಗಂತ ಇದ್ರಿಲ್ಲ, ನೀವೇ ಕಾಸ್ಕೊಂಡಿರೋ ನಮ್ಮ ತಾವಿಲ್ವಾ, ಹಂಗಾರೆ ನಿಮ್ಮ ಕೈ ಸಾಮಾನು ತರ್ಸ್ಕೊಂಡು ನಮ್ಮ ಅಕ್ಕನಿಗೆ ಇಕ್ಬೇಕಾ ಅಂತ ಬೇಜಾರು ಮಾಡ್ಕೊಬಿಟ್ಟ. ಆಯಿತು ಬಿಡಪ್ಪ ಹಂಗಾರೆ ಆಯಿತು ಅಂತಂದೆ. ಇನ್ನೇನು ಅನ್ನಂಗಿದ್ದದಪ್ಪ, ಹೋದಾಗ ಬಾಡು ಗಿಡು ಹಣ್ಣು ಗಿಣ್ಣು ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ, ಇನ್ನು ಸಾಮಾನು ಗಿಮಾನು ತರ್ಸ್ಕೊಳಕ್ಕಿಲ್ಲ ಬಿಡು ಅವರು, ಹಣ್ಣು ಗಿಣ್ಣು ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಅಷ್ಟು ಮಾಡ್ಲ ಮಗ, ನೋಡ್ತೀನಿ. ನಿಮ್ಮವ್ವ ಆಚೆ ಹೊಲ್ತಕ್ಕೆ ಹೋಗಾಳೆ, ಮನೇಲಿಲ್ಲ. ಇವಳನ್ನ ಕುಣ್ಸ್ಕೊಂಡು ಪುಟ್ಟಿಯ ಮಾತಾಡ್ತೀನಿ ಸೋಬುನ, ಏನಂದಳು ನೋಡ್ತೀನಿ, ಏನಂತ ಬಂದದವಳು ಬಾಯಲ್ಲಿ ನೋಡ್ತೀನಿ. ಆದಷ್ಟು ತಿಳುವಳಿಕೆ ಹೇಳೋ ಪ್ರಯತ್ನ ಪಡ್ತೀನಿ. ಕೇಳಿದ್ರೆ ಅವ್ರಿಗೆ ಒಳ್ಳೇದು, ಕೇಳಲಿಲ್ವಾ ಅವ್ರ ಹಣೆ ಬರೀ ಹೆಂಗಿರ್ತದ ಹಂಗೆ ಅನ್ಬೋಸ್ಲಿ. ಹೆಂಗಾರು ಮಾಡ್ಕೊಂಡು ಆಡ್ಬಿದ್ದೋಲಿ ಅನ್ಬೋದಕ್ಕಲ್ಲ, ಕಣ್ಣಲ್ಲಿ ಆಳ್ಮನೆ ಬಡಿಯಕ್ಳು ನಾವೇ ನೋಡ್ಬೇಕಲ್ಲ ನಾಳೆ ದಿವ್ಸಕ್ಕೂ. ಅದಕ್ಕೆ ಎದ್ರಕೊಂಡಂಗೆ ಆಡ್ತೇವ್ನಿ ನಾನು, ಹಿಂದೆ ಮುಂದೆ ನೋಡ್ತೇವ್ನಿ. ಏ ನನಗಂತೂ ಮಗ ಒಂಚೂರು ಬಿಲ್ಕುಲ್ ಇಷ್ಟ ಆಗಿಲ್ಲ. ಮನೆ ವಾಟ ಎಲ್ಲ ಚೆನ್ನಾಗತ್ತೆ ಮಗ, ಅದರಲ್ಲಿ ಏನು ಎರಡು ಮಾತಿಲ್ಲ. ನಡವಳಿಕೆನೇ ನನಗೆ ಯಾಕೋ ಒಪ್ತಾ ಇರಕ್ಕಲ್ಲ. ಅವ್ಳು ಟೀ ಮಾಡಕ್ಕೆ ಹೋದ್ರೆ ಇವ್ನು ಯಾಕೆ ಹಿಂಗೆ ಗುಟ್ಟೋದನ ಅಡುಗೆ ಮನೆಗೆ ಕೂತ್ಕೋಬೇಕು ತಾನೆ ನಮ್ಮ ತಾವು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇನ್ ಗುಡ್ಲೆ ಹೋಯ್ತಾವನೆ. ನಾವು ಇದ್ದಾಗಲೇ ಹಂಗೆ ಇನ್ ಗುಟ್ಸುತ್ತ ನಾನು ಅವ್ನು ಸರಿಯಾಗವನೆ ಅಂತ ಹೆಂಗೆ ಅನ್ಕೊಳ್ಳೋದು? ನಿಮ್ಮ ಅವ್ವಗೆ ಬುದ್ಧಿ ಬೇಡವಲ್ಲ ಮಗ. ಅಯ್ಯೋ ಥೂ, ಭಾಳ ಬೇಜಾರಾಗೋಯ್ತು ನನಗಂತೂ ಕಣ್ ಮಗ, ಭಾಳ ಬೇಜಾರಾಗೋಯ್ತು. ಹುಸಿ ಅರ್ಥ ಮಾಡ್ಕೋಬೇಕಲ್ಲ ಮಗ, ಏನು ಮಾಡಿಯೇ ಅಪ್ಪ ನೀನು ತಲೆಗೆಡ್ಸ್ಕೊಬೇಡ, ನಾನು ಹೇಳ್ತೀನಿ ಕೇಳು. ಕುಣಿಸ್ಕೊ, ಕುಣಿಸ್ಕೊಂಡು ಹೇಳು, ಕೇಳ್ತಾ ಅವಳಿಗೆ ಒಳ್ಳೇದು, ಕೇಳಲಿಲ್ವಾ ಬಿಟ್ಟಾಕು, ಅದೇನಾದದು ಹಾಗೆ ಬಿಡ್ಲಿ, ನಮಗೇನು ಮದುವೆ ಮಾಡಬೇಕು ಮಾಡೋದು ಅನ್ಬೋಸ್ಲಂತೆ. ಇನ್ನೇನು ನಂದು ಇನ್ನೇನು ಮಾಡಂಗಿದ್ದಪ್ಪ, ಹಿಂಗಂತಾನಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನಮ್ಮಂತೆ ನಾವು ಇಷ್ಟಪಟ್ಟು ತಾವು ಆದರೆ ಅದೇನೇ ಆದರೂ ನಾವು ಎದೆ ಕೊಡ್ತೀವಿ ಇಲ್ವಾ, ನಮ್ಗೆ ಅದು ಬೇಡ, ಬುಟ್ಟಾಕದೆ ನನ್ ಕಣಪ್ಪ. ಮದುವೆ ಮಾಡಿ ಕಳಿಸ್ಬೇಕು, ಕಳಿಸ್ತೀನಿ ಅಷ್ಟೇ, ನಾವು ಒಪ್ಪತಕ್ಕ ಆದ್ರೆ ಮಾತ್ರ. ಹೆಂಗಂತ ಹೇಳು, ಮಾತಾಡು ಆದಷ್ಟು. ಈಗ ಇವತ್ತು ಆಟಾಚಾರ ಅಲ್ಲ ಕಣಪ್ಪ, ನಮಗೇನು ಅಂದ್ಕೊಂಡು ನಾವು ಮಾಡ್ಬಿಟ್ರು ನಾಳೆ ದಿವ್ಸ ನಾವೇ ಕಣ್ಣಲ್ಲಿ ನೋಡ್ಬೇಕಲ್ಲ ಆಳ್ ಮನೆವ, ಅದ್ಕಂಗೆ ಆಡ್ತಾ ಇರೋದು ಅಷ್ಟೇ, ಇನ್ನೇನು ಇಲ್ಲ. ಓಟು ಬರೋಗು ಮತ್ತೆ ನೀನು ಹೋಗಿ ಮಾತಾಡು, ಮತ್ತೆ ಆಚೆ ಹೊಲ್ತಕ್ಕೆ ಹೋಗೋದೇ ಅಂತಿದೆಯಲ್ಲ, ಮನೆಯಲ್ಲಿ ಒಬ್ಬಳೇ ಇರ್ತಾಳೆ, ಕುಣ್ಸ್ಕೊಂಡು ಮಾತಾಡಪ್ಪ. ಸರಿ ಆಯಿತು ಕಣಪ್ಪ, ಆಯಿತು. ಊಟ ಮಾಡಿದಿ ತಾನೇ? ಹ್ಞೂ ಮಾಡೀನಿ ಮಾಡೀನಿ ಕಣ, ಹೋಗು. ಇನ್ನೊಂದ್ಸರಿ ರೈಸ್ ಬಿಟ್ಟು ಬರ್ತೀನಿ ಗದ್ದೆಗಳಿಗೆ. ಹ್ಞೂ ಸರಿ ಕಣಪ್ಪ, ಆಯಿತು, ಬರ್ತೀನಿ. ಹ್ಞೂ ಸರಿ ಕಣಪ್ಪ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.